Hi friends, ನಮಸ್ಕಾರ ಎಲ್ಲರಿಗೂ. ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ನಿಮಗೆ ಶ್ರೀ ಕ್ಷೇತ್ರ ಯಾಣಕ್ಕೆ ಕರ್ಕೊಂಬಂದಿದ್ದೀನಿ. ಸೊ ಫ್ರೆಂಡ್ಸ್, ನೀವು ಕೂಡ ಯಾಣಕ್ಕೆ ಬರಬೇಕು ಅಂದರೆ ಫಸ್ಟು ಸಿರ್ಸಿಗೆ ಬರಬೇಕಾಗತ್ತೆ. ಸಿರ್ಸಿಯಿಂದ ನೀವು ಯಾಣಕ್ಕೆ ಹತ್ತಿರ ಆಗುತ್ತೆ. ಸಿರ್ಸಿಯಿಂದ ನೀವು ಮ್ಯಾಪ್ ಹಾಕ್ಕೊಂಡ್ರೆ ಕರೆಕ್ಟಾಗಿ ಯಾಣಕ್ಕೆ ಕರ್ಕೊಂಬಂದ್ಬಿಡುತ್ತೆ. ನೀವೇನಾದರೂ ಗೋಕರ್ಣ ಕಡೆಯಿಂದ ಬಂದರೆ ಕುಮಟಾ ರೂಟಲ್ಲಿ ತೋರಿಸ್ಬಿಡುತ್ತೆ, ಮ್ಯಾಪಲ್ಲಿ ಹಾಕ್ಕೊಂಬರ್ಬೇಡಿ. ನೀವು ಕೆಳಗಡೆ ಗೋಕರ್ಣ ಕಡೆಯಿಂದ ಬಂದರೆ ವಿಭೂತಿ ಫಾಲ್ಸ್ ಅಂತ ಹಾಕಿ, ವಿಭೂತಿ ಫಾಲ್ಸಿಂದ ಈ ವಿಭೂತಿ ಫಾಲ್ಸ್ ರೋಡಲ್ಲಿ ಬಂದರೆ ಯಾಣ ಹತ್ರ ಆಗುತ್ತೆ ನಿಮಗೆ. ನೋಡಿ, ಇದೇನು ಪ್ಲೇಸ್ ನೋಡ್ತಿದ್ದೀರಲ್ಲ, ಈ ಪ್ಲೇಸ್ ಬಂದ್ಬಿಟ್ಟು ನಾವು ವಿಭೂತಿ ಫಾಲ್ಸು ಕಡೆಯಿಂದ ಬಂದಿರೋದು. ಸೊ ಇಲ್ಲಿಂದ ನಮಗೆ ಜಸ್ಟ್ 100 ಮೀಟ್ರು, ಒಂದು 100 ಮೀಟರ್ಸ್ ನಡ್ಕೊಂಡು ಹೋದರೆ ಯಾಣ ಕೇವ್ ಸಿಗುತ್ತೆ. ಸೊ ನೋಡಿ, ನಾನು ಹೇಳಿದ್ದೀನಲ್ಲ, ಆ ಪ್ಲೇಸಿಂದ ನೀವು ಆ ರೂಟಲ್ಲಿ ಏನಾದರೂ ಬಂದರೆ ನಿಮ್ಗೆ ಜಾಸ್ತಿ ನಡೆಯೋಂಥದ್ದಿರಲ್ಲ. ಮತ್ತು ನೀವು ಕುಮಟಾ ರೂಟಲ್ಲಿ ಏನಾದರೂ ಬಂದರೆ ಹೆಚ್ಚು ಕಮ್ಮಿ 2.5-3 ಕಿಲೋಮೀಟ್ರ್ ಕೆಳಗಡೆಯಿಂದ ನಡ್ಕೊಂಬರ್ಬೇಕಾಗುತ್ತೆ. ಸೊ ನೀವು ಅಲ್ಲಿ ನಡ್ಕೊಂಡು ಬರೋಷ್ಟರಲ್ಲಿ ಸುಸ್ತಾಗ್ಬಿಡ್ತೀರ. ಸೊ ನೋಡಿ, ಇಲ್ಲಿ ನೋಡ್ತಿದ್ರಲ್ಲ, ಇದೇ ಯಾಣ ಕೇವು. ಇಲ್ಲಿ ಮುಂದೆ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನ ಕ್ರಾಸ್ ಆಗೋದ್ರೆ ಒಳಗಡೆ ಗುಹೆ ಇದೆ. ಆ ಗುಹೆ ನೋಡ್ಕೊಂಬರೋಣ ಬನ್ನಿ. ಮತ್ತು ಇಲ್ಲಿ ಸ್ಥಳ ಮಹಿಮೆ, ಸ್ಥಳ ಪುರಾಣ ಏನಿದೆ ಅದ್ರ ಬಗ್ಗೆನೂ ಹೇಳ್ತೀನಿ. ಒಂದು 3 ಸ್ಟೋರಿ ಇದೆ ಅಂತ ಯಾಣ ಕೇವ್ ಬಗ್ಗೆ. ಸೊ ಹೋಗ್ತಾ ಹೋಗ್ತಾ ನಿಮ್ಗೆ ಆ ಸ್ಟೋರಿನೂ ಕೂಡ ನಾನು ಹೇಳ್ತೀನಿ. ಸೊ ಫ್ರೆಂಡ್ಸ್, ಈ ವಿಡಿಯೋನ ನಮ್ಮ ಚಾನಲಲ್ಲಿ ಯಾರಾದರೂ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಏನಾದರೂ ಯಾಣ ಕಡೆ ಪ್ರವಾಸ ಮಾಡ್ತಿದ್ದಾರೆ, ಟ್ರಿಪ್ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅಂತಂದರೆ ಅವ್ರಿಗೆ ಮಾಹಿತಿ ಗೊತ್ತಿರಲ್ಲ, ದಯವಿಟ್ಟು ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಸೊ ಯಾಣ ರೂಟ್ ಯಾವ ಕಡೆಯಿಂದ ಬರಬೇಕು ಅಂತ ಗೊತ್ತಾಗುತ್ತೆ. ಸೊ ನೋಡಿ, ಇಲ್ಲಿ ನೋಡ್ತಿದ್ರಲ್ಲ, ಈ ರೂಟಲ್ಲಿ ಬಂದರೆ ಜಸ್ಟ್ 100 ಮೀಟ್ರ್ ಅಷ್ಟೇ, 100 ಮೀಟರ್ಸ್ ಅಷ್ಟೇ ನಡಿಬೇಕು. ಇವ್ರು ಛತ್ರಿ ಹಿಡ್ಕೊಂಬಂದ್ರಲ್ಲ, ಈ ಕೇವ್ ಕಾಣಿಸ್ತಿಲ್ಲ, ಈ ಕಡೆಯಿಂದ ಬಂದರೆ ಕುಮಟಾ ರೂಟು, ಅಲ್ಲಿ ಬಂದರೆ ನೀವು 3 ಕಿಲೋಮೀಟ್ರ್ ನಡ್ಕೊಂಬರ್ಬೇಕಾಗುತ್ತೆ. ಸೊ ನೋಡಿ, ನಾವು ಇಲ್ಲೇನು ಹೋಗ್ತಿದ್ದೀವಲ್ಲ, ಇದು ಬಂದ್ಬಿಟ್ಟು ಭೈರವೇಶ್ವರ ಗುಹೆ. ಎರಡಿದೆ ಗುಹೆ, ಇದ್ರ ಅಪೋಸಿಟಲ್ಲಿರೋದು ಮೋಹಿನಿ ಗುಹೆ. ಆ ಮೋಹಿನಿ ಗುಹೆ ಬಂದ್ಬಿಟ್ಟು 90ರಿಂದ 93 ಮೀಟ್ರ್ ಇದೆ ಅಂತ ಹೇಳ್ತಾರೆ. ಇದು ಏನು ಹೋಗ್ತಿದೆಯಲ್ಲ, ಇದು ಭೈರವೇಶ್ವರ ಗುಹೆ. ಅಪೋಸಿಟ್ ಇರೋದು ಮೋಹಿನಿ ಗುಹೆ, ಇದು ಭೈರವೇಶ್ವರ ಗುಹೆ. ಮತ್ತು ಕೆಳಗಡೆ ಭೈರವೇಶ್ವರ ದೇವಸ್ಥಾನ ಕೂಡ ಇದೆ. ಸೊ ಅಲ್ಲೆಲ್ಲ ನಾವು ಫೋಟೋ ಗೀಟೋ ವೀಡಿಯೋ ಎಲ್ಲ ತೆಗಿಯಂಗಿಲ್ಲ. ಅಲ್ಲಿ ಭೈರವೇಶ್ವರ ದೇವಸ್ಥಾನದಲ್ಲಿ ಒಂದು ಉದ್ಭವಲಿಂಗ ಇದೆ. ಆ ಉದ್ಭವ ಲಿಂಗದ ಮೇಲೆ ಸೊ ಆಲ್ಮೋಸ್ಟ್ 24 ಅವರ್ಸು ನೀರು ಬೀಳ್ತಾನೇ ಇರುತ್ತಂತೆ. ಬೇಸಿಗೆ ಇರಲಿ, ಚಳಿಗಾಲ, ಮಳೆಗಾಲ ಯಾವಾಗಲೂ ಇದ್ದರೂ ಸರಿ, ಸೊ ನೀರು ಬೀಳ್ತಾನೆ ಇರುತ್ತೆ ಅಂತ ಹೇಳ್ತಾರೆ. ಸೊ ಇದು ಈ ಯಾಣ ಕೇವು ಹೇಗೆ ಹುಟ್ಟಿತು, ಇದ್ರ ಸ್ಥಳ ಪುರಾಣ ಏನು ಅಂತ ನಾನು ಇವಾಗ ಹೇಳ್ತೀನಿ ನೋಡಿ. ಈ ಯಾಣ ಕೇವು ಬಗ್ಗೆ ನಾವು ಪುರಾಣಗಳ ಪ್ರಕಾರ ಸ್ಥಳ ಮಹಿಮೆ ನೋಡೋದಾದರೆ, ಭಸ್ಮಾಸುರ ಅನ್ನೋ ರಾಕ್ಷಸ ಶಿವನ ತಪಸ್ಸು ಮಾಡಿಬಿಟ್ಟು ಒಂದು ವರ ಪಡಿತಾನೆ. ಅವನು ಯಾರ ತಲೆ ಮೇಲೆ ಕೈ ಇಟ್ಟರೂ ಕೂಡ ಅವರು ಭಸ್ಮ ಆಗೋಗ್ಬೇಕು ಅಂತ. ಸೊ ಆ ಥರ ವರ ಕೇಳಿದಾಗ ಏನಾಗುತ್ತೆ, ಅದು ಶಿವ ಕೊಟ್ಬಿಡ್ತಾರಲ್ಲ, ಕೊಟ್ಟಾದಮೇಲೆ ಅದನ್ನು ಪರೀಕ್ಷೆ ಮಾಡೋಕ್ಕೋಸ್ಕರ ಶಿವನ ತಲೆ ಮೇಲೇ ಇಡೋಕೆ ಹೋಗ್ತಾನಂತೆ ಕೈ. ಸೊ ಆವಾಗ ಶಿವ ಹೆದರ್ಕೊಂಡು ಓಡೋಗ್ತಾನಂತೆ. ಆವಾಗ ವಿಷ್ಣು ಮೋಹಿನಿ ರೂಪದಲ್ಲಿ ಬಂದು ಸೊ ಈ ಭಸ್ಮಾಸುರನ ಜೊತೆ ಡ್ಯಾನ್ಸ್ ಮಾಡ್ತಾ ಡ್ಯಾನ್ಸ್ ಮಾಡ್ತಾ ಡ್ಯಾನ್ಸ್ ಮಾಡ್ತಾ ಸೊ ಮೋಹಿನಿ ತಲೆ ಮೇಲೆ ಕೈ ಇಟ್ಕೋತಾರಂತೆ. ಸೊ ಮೋಹಿನಿ ತಲೆ ಮೇಲೆ ಕೈ ಇಟ್ಕೊಂಡಿದ್ದ ತಕ್ಷಣ ಆವಾಗ ಭಸ್ಮಾಸುರನು ಅವ್ರು ಯಾವ ಥರ ಡ್ಯಾನ್ಸ್ ಮಾಡ್ತಿರ್ತಾರೆ ಅದೇ ಥರ ಡ್ಯಾನ್ಸ್ ಮಾಡಿ ಅವನ ತಲೆ ಮೇಲೆ ಅವ್ನ ಕೈ ಇಟ್ಕೊಂಡು ಸುಟ್ಟೋಗ್ಬಿಡ್ತಾನಂತೆ. ಸೊ ಅವ್ನು ಸುಟ್ಟೋಗಿದ ಮೇಲೆ ಇದು ಯಾಣ ಕೇವು ಹುಟ್ಟಿತು ಅಂತ ಇದು ಪುರಾಣಗಳ ಪ್ರಕಾರ ಈ ಸ್ಟೋರಿ ಇದೆ. ಸೊ ಇನ್ನೊಂದು ಸ್ಟೋರಿ ಏನಪ್ಪ ಅಂತಂದರೆ, ನಾವು ವೈಜ್ಞಾನಿಕವಾಗಿ ನೋಡೋದಾದರೆ ಇದು ಆಲ್ಮೋಸ್ಟ್ ಈ ಜ್ವಾಲಾಮುಖಿ ಎಲ್ಲ ಸ್ಫೋಟ ಆಗ್ತಾವಲ್ಲ, ಸೊ ಆ ಥರ ಜ್ವಾಲಾಮುಖಿ ಸ್ಫೋಟ ಆಗಿ ಹುಟ್ಟಿರಬಹುದು ಅಂತ ಇನ್ನೊಂದಿದೆ. ಯಾಕಂದರೆ ಇಲ್ಲಿ ಬಂದರೆ ನೀವು ನೋಡ್ಬೋದು, ಸೊ ಆಲ್ಮೋಸ್ಟ್ ಇಲ್ಲೆಲ್ಲ ಸುತ್ತಮುತ್ತಲು ಬರೀ ಮಣ್ಣು, ಕಪ್ಪು ಮಣ್ಣಾಗಿದೆ, ಫುಲ್ಲು ಕರ್ರಗಿದೆ ಮಣ್ಣು. ಸೊ ಅದೇ ಬಿಟ್ಟು ನಾವು ಸ್ವಲ್ಪ ಮುಂದೆ ಹೋದರೆ, ಒಂದು 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಮುಂದಕ್ಕೆ ಹೋದರೆ ಅಲ್ಲೆಲ್ಲ ಮಣ್ಣು ಕೆಂಪಗಿದೆ. ಇದು ಕೇವ್ ಎಲ್ಲಿದೆ, ಈ ಗುಹೆ ಎಲ್ಲಿದೆ, ಗುಹೆ ಅಕ್ಕಪಕ್ಕ ಎಲ್ಲ ಕಡೆ ಬರೀ ಕಪ್ಪು ಮಣ್ಣಿದೆ. ಸೊ ಹಾಗಾಗಿ ಸೈಂಟಿಫಿಕ್ಕಾಗಿ ಏನು ಹೇಳ್ತಾರೆ ಅಂದರೆ ಇದು ಜ್ವಾಲಾಮುಖಿಯಿಂದ ಹುಟ್ಟಿರೋದು ಅಂತ ಹೇಳ್ತಾರೆ. ಸೊ ಇಲ್ಲೇ ನೋಡ್ತಿದ್ರಲ್ಲ, ಇಲ್ಲೆಲ್ಲ ಮೊದಲು ಋಷಿಮುನಿಗಳೆಲ್ಲ ಬಂದು ತಪಸ್ಸು ಮಾಡ್ತಿದ್ರಂತೆ. ಸೊ ಹಾಗಾಗಿ ಇಲ್ಲಿ ತಪಸ್ಸು ಮಾಡೋ ಜಾಗನ ಧ್ಯಾನ ಮಾಡೋದನ್ನು ಧ್ಯಾನ ಅನ್ನೋಕ್ಕೋಗಿ ಯಾನ ಯಾನ ಅಂತಂದ್ಬಿಟ್ಟು ಸೊ ಬ್ರಿಟಿಷರು ಕರೆದಿದ್ರಿಂದ ಇದು ಯಾಣ ಆಗೋಯ್ತು ಅಂತ ಹೇಳ್ತಾರೆ ಇದು ಈ ಜಾಗಕ್ಕೆ. ಸೊ ನೋಡಿ ಇಲ್ಲೇನಿದೆ, ಇಲ್ಲೆಲ್ಲ ಮೊದಲು ಋಷಿಮುನಿಗಳೆಲ್ಲ ಇಲ್ಲಿ ಬಂದು, ಯಾಕಂದರೆ ತುಂಬ ಪ್ರಶಾಂತವಾಗಿರೋ ಜಾಗ ಆಗಿರೋದ್ರಿಂದ ಇಲ್ಲೆಲ್ಲ ಮೊದಲು ತಪಸ್ಸುಗಳು ಮಾಡ್ತಿದ್ರಂತೆ ಬಂದು. ನೋಡಿ ಈ ಮೆಟ್ಲುಗಳೇನು ನೋಡ್ತಿದ್ರಲ್ಲ, ಇದು ಬಂದ್ಬಿಟ್ಟು ಕುಮಟಾ ಕಡೆಯಿಂದ, ನಾನು ಹೇಳಿದ್ನಲ್ಲ ಲಾಂಗೆಸ್ಟ್ ರೂಟ್ ಅಂತ. ಇವರೆಲ್ಲ ನೋಡಿ ಕುಮಟಾ ಕಡೆಯಿಂದ ಅಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಆ ಕಡೆಯಿಂದ ನಡ್ಕೊಂಡು ಬರ್ತಾ ಇದ್ದಾರೆ. ಈ ಕಡೆಯಿಂದ ಬಂದರೆ ನಿಮ್ಗೆ ಹೆಚ್ಚು ಕಮ್ಮಿ 2.5 ಕಿಲೋಮೀಟ್ರ್ ಆಗುತ್ತೆ. ಸೊ ನೋಡಿ ನಾವು ಫಸ್ಟ್ ನೋಡಿದ್ವಲ್ಲ ಅದು ಭೈರವೇಶ್ವರ ಗುಹೆ. ಇಲ್ಲಿ ಇವಾಗೇನು ನೋಡ್ತಿದ್ದೀವಲ್ಲ ಇದು ಬಂದ್ಬಿಟ್ಟು ಮೋಹಿನಿ ಗುಹೆ. ಇದು 93 ಮೀಟ್ರ್ ಇದೆ, ಅದು 120 ಮೀಟ್ರ್ ಇದೆ ಅಂತ ಹೇಳ್ತಾರೆ. ಇದು ತುಂಬ ಚಿಕ್ಕದು, ಇದ್ರೊಳಗಡೆ ಏನಂತ ದೊಡ್ಡದಾಗಿ ಗುಹೆ ಥರ ಆ ಥರ ಏನಿಲ್ಲ ಇದು. ಸೊ ಫ್ರೆಂಡ್ಸ್, ಯಾಣಕ್ಕೆ ಬರೋಕ್ಕೆ ನಾನು ರೂಟು ನಿಮಗೆ ಮೊದಲೇ ಹೇಳಿದ್ದೀನಿ. ಆ ರೂಟಲ್ಲಿ ಬಂದರೆ ನಿಮಗೆ ತುಂಬ ಈಸಿಯಾಗಿ ಬಂದ್ಬಿಡೋದು ನೀವು ಯಾಣಕ್ಕೆ. ಸೊ ಫ್ರೆಂಡ್ಸ್, ನೀವು ಯಾರ್ಯಾರು ಈ ವಿಡಿಯೋನ ಫಸ್ಟ್ ಟೈಮ್ ನಮ್ಮ ಚಾನಲಲ್ಲಿ ನೋಡ್ತಿದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರಾದರೂ ಈ ಕಡೆ ಯಾಣ ಮತ್ತು ಗೋಕರ್ಣ ಕಡೆ ಯಾರಾದರೂ ಟ್ರಿಪ್ಪಿಗೆ ಬರ್ತಾಯಿದ್ರೆ ಅವ್ರಿಗೆ ಮಾಹಿತಿ ಗೊತ್ತಿರಲ್ಲ ಅಂದರೆ, ಯಾಕಂದರೆ ರೂಟ್ ಬಗ್ಗೆ ಎಲ್ಲ ಕೆಲವರಿಗೆ ಮಾಹಿತಿ ಗೊತ್ತಿಲ್ಲದೆ ಗೂಗಲ್ ಹಾಕೊಂಡು ಬಂದ್ಬಿಡ್ತಾರೆ. ಸೊ ಹಾಗಾಗಿ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಗೊತ್ತಾಗುತ್ತೆ. ಸೊ ವಿಡಿಯೋ ಬಗ್ಗೆ ಬೇರೆ ಏನಾದರೂ ಅನಿಸಿಕೆಗಳಿದ್ದರೆ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ವಿಡಿಯೋ ಕೂಡ ಒಂದು ಲೈಕ್ ಕೊಡಿ. ಈ ಯಾಣ ಪ್ಲೇಸು ತುಂಬ ಫೇಮಸ್ ಆಗಿದ್ದು ಯಾವಾಗಿಂದಪ್ಪ ಅಂತಂದರೆ, ಶಿವರಾಜ್ ಕುಮಾರ್ ಅವ್ರದ್ದು ನಮ್ಮೂರ ಮಂದಾರ ಹೂವೇ ಬಂತಲ್ಲ, ಸೊ ಆ ಫಿಲಮ್ ಶೂಟ್ ಆಗಿದ್ದಿಲ್ಲೇ. ಸೊ ಆ ಫಿಲಮ್ ಶೂಟ್ ಆದಮೇಲೆ ಜನಕ್ಕೆ ಗೊತ್ತಾಗಿದ್ದು ನಮ್ಮ ಕರ್ನಾಟಕದಲ್ಲಿ ಈ ಥರದೊಂದು ಪ್ಲೇಸ್ ಇದೆ ಅಂತ. ಸೊ ಅಲ್ಲಿವರೆಗೂ ಈ ಪ್ಲೇಸ್ ಯಾರಿಗೂ ಗೊತ್ತಿರಲಿಲ್ಲ ಆಲ್ಮೋಸ್ಟ್.